ಮದುವೆಯಲ್ಲಿ ಮರ್ಡರ್ ಸ್ಕೆಚ್, ಶಾಸಕರ ಕತ್ತು ಕೊಚ್ಚಿದ ದುಷ್ಕರ್ಮಿ ತನ್ವೀರ್ ಸೇಠ್ ಹತ್ಯೆಗೆ ಯತ್ನ. ಮಾಜಿ ಸಚಿವ ಶಾಸಕ ತನ್ವೀರ್ ಸೇಠ್ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ತನ್ವೀರ್ ಸೇಠ್ ಕುತ್ತಿಗೆಯನ್ನ ಫರಾನ್ ಪಾಷಾ ಅನ್ನುವಾತ ಚಾಕುವಿನಿಂದ ಇರಿದು ಕೊಲೆಗೆ ಪ್ರಯತ್ನ ಪಟ್ಟಿದ್ದಾನೆ. ಕಳೆದ ರಾತ್ರಿ ಮೈಸೂರಿನ ಬನ್ನಿ ಮಂಟಪದಲ್ಲಿ ನರಸಿಂಹರಾಜ ಕ್ಷೇತ್ರದ ಶಾಸಕ ತನ್ವೀರ್ ಸೇಠ್ ಆಪ್ತರ ಮದುವೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಮದುವೆ ಕಾರ್ಯಕ್ರಮದಲ್ಲಿ ಎದುರು ಸಾಲಲ್ಲಿ ಕೂತು ಸಂಗೀತ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಾ ಇದ್ರು. ಈ ವೇಳೆ ಏಕಾಏಕಿ ಬಂದಂತಹ ಆರೋಪಿ ಫರಾನ್ ಅನ್ನುವಾತ ಮಾಂಸ ಕತ್ತರಿಸುವ ಹರಿತವಾದ ಆಯುಧದಲ್ಲಿ ಕತ್ತಿಯನ್ನ ಹೊಡೆದು ಪರಾರಿಯಾಗಿದ್ದಾನೆ. ನಂತರ ಸ್ಥಳೀಯರು ಆರೋಪಿಯನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ರಾತ್ರಿ 11:30 ವೇಳೆಗೆ ಈ ಮಾರಣಾಂತಿಕ ಹಲ್ಲೆ ನಡೆದಿದೆ. ಶಾಸಕರ ಕತ್ತಿಗೆ ಹೊಡೆಯುವ ಭಯಾನಕ ದೃಶ್ಯ ಕೂಡ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ತನ್ವೀರ್ ಸೇಠ್ ಕತ್ತಲೆ ತೀವ್ರ ರಕ್ತಸ್ರಾವವಾಗಿ ಮೈಸೂರಿನ ಕೊಲಂಬಿಯಾ ಏಷ್ಯಾ ಆಸ್ಪತ್ರೆಗೆ ದಾಖಲಿಸಿ ಅವರಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಈ ಬಗ್ಗೆ ಮಾಹಿತಿ ಕೊಟ್ಟಿರುವ ಮೈಸೂರು ನಗರ ಪೊಲೀಸ್ ಕಮಿಷನರ್ ಕೆಟಿ ಬಾಲಕೃಷ್ಣ, ಘಟನೆಗೆ ನಿಖರ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಆರೋಪಿ ಫರಾನ್ ಪಾಷಾ ಮೈಸೂರಿನ ಕೆಎಂ ಹಳ್ಳಿ ನಿವಾಸಿ, ಹ್ಯಾಂಡ್ ಕ್ರಾಫ್ಟ್ ಕೆಲಸ ಮಾಡ್ತಾ ಇದ್ದ. ಸದ್ಯ ಆತನನ್ನು ಈಗಾಗಲೇ ಎಲ್ಲಾ ವಿಚಾರಣೆಗೂ ಕೂಡ ಒಳಪಡಿಸಲಾಗಿದೆ. ಎಲ್ಲಾ ರೀತಿಯಲ್ಲೂ ತನಿಖೆ ಮಾಡ್ತಾ ಇದ್ದೀವಿ ಅನ್ನುವಂತಹ ಮಾಹಿತಿಯನ್ನ ಹೇಳಿದ್ದಾರೆ. ಬನ್ನಿ ಮಂಟಪದಲ್ಲಿ ನಿನ್ನೆ ರಾತ್ರಿನೇ ಮದುವೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಫರಾನ್ ಪಾಷಾ ಅನ್ನುವಂತ ಯಾವ ರೀತಿಯಾಗಿ ಆತ ತನ್ವೀರ್ ಸೇಠ್ ಅವರ ಕತ್ತಿಗೆ ಆ ಒಂದು ಚಾಕುವಿನಿಂದ ಇರಿದಿದ್ದಾನೆ ಅನ್ನೋದನ್ನ ನೀವು ಗಮನಿಸಬಹುದು. ಆರೋಪಿ ಫರಾನ್ ಪಾಷಾ ಬರ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸಬಹುದು. ಬಂದವನೇ ತಕ್ಷಣವೇ ತನ್ವೀರ್ ಸೇಠ್ ಅವರ ಕತ್ತಿಗೆ ಚಾಕುವಿನಿಂದ ಇರಿತಾನೆ. ಆ ಸಂದರ್ಭದಲ್ಲಿ ತುಂಬಾ ರಕ್ತಸ್ರಾವ ಕೂಡ ಆಗತ್ತೆ. ಅವರನ್ನು ತಕ್ಷಣವೇ ಆಸ್ಪತ್ರೆಗೆ ಕೂಡ ದಾಖಲಿಸಲಾಗುತ್ತೆ. ಜೊತೆಗೆ ಆರೋಪಿ ಫರಾನ್ ಪಾಷನನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಮದುವೆಯಲ್ಲಿ ಒಂದು ರೀತಿಯಲ್ಲಿ ಮರ್ಡರ್ಗೆ ಈತ ಸ್ಕೆಚ್ ಹಾಕಿದ್ದ ಅಂತ ಹೇಳಿ ಹೇಳಲಾಗ್ತಾ ಇದ್ದು, ಯಾಕೆ ಯಾವ ಕಾರಣಕ್ಕಾಗಿ ಅನ್ನೋದ್ರ ಬಗ್ಗೆ ಪೊಲೀಸರು ಈತನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿ 11:30 ವೇಳೆಗೆ ನಡೆದಿರುವಂತಹ ಘಟನೆ ಮೈಸೂರಿನ ಬನ್ನಿಮಂಟಪದಲ್ಲಿ ಮದುವೆಯ ಕಾರ್ಯಕ್ರಮದ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ. ಏಕಾಏಕಿ ಎದುರಿನಿಂದ ಬಂದಂತಹ ಈತ ತನ್ವೀರ್ ಸೇಠ್ ಅವರ ಕತ್ತಿಗೆ ಚಾಕುವಿನಿಂದ ಇರಿತಾನೆ. ಆ ಸಂದರ್ಭದಲ್ಲಿ ಅವರು ಸಾಕಷ್ಟು ರಕ್ತಸ್ರಾವ ಕೂಡ ಆಗತ್ತೆ. ಅಲ್ಲಿದ್ದಂತಹ ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ದಾಖಲಿಸ್ತಾರೆ. ಒಂದು ರೀತಿಯಲ್ಲಿ ತನ್ವೀರ್ ಸೇಠ್ ಅವರ ಬಗ್ಗೆ ಈತ ಯಾಕೆ ಈ ರೀತಿಯನ್ನ ಮಾಡಿದ್ದಾನೆ, ಏನ್ ಕಾರಣ, ಇದರ ಹಿಂದೆ ಇರುವಂತಹ ಕಾರಣಗಳು ಏನು, ಏನಾದ್ರೂ ಹಳೆಯ ದ್ವೇಷ ಏನಾದ್ರೂ ಇದೆಯಾ ಅನ್ನೋದ್ರ ಬಗ್ಗೆ ಆಲ್ರೆಡಿ ಈಗಾಗಲೇ ಪೊಲೀಸರು ಈತನನ್ನ ಅರೆಸ್ಟ್ ಮಾಡಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ನೀವು ಇನ್ನೊಂದು ಇಮೇಜ್ ಅಲ್ಲಿ ಗಮನಿಸಬಹುದು, ಆರೋಪಿ ಫರಾನ್ ಪಾಷನನ್ನು ಆಲ್ರೆಡಿ ಪೊಲೀಸರು ವಿಚಾರಣೆಗೆ ಒಳಪಡಿಸಿರುವಂತಹ ಒಂದು ದೃಶ್ಯವನ್ನ ಕೂಡ ನೀವು ಗಮನಿಸಬಹುದು. ಸೊ ಯಾವ ಕಾರಣಕ್ಕಾಗಿ ಅನ್ನೋದ್ರ ಬಗ್ಗೆ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಅದರಲ್ಲೂ ಕೂಡ ಮಾಂಸವನ್ನ ಕಟ್ ಮಾಡುವಂತಹ ಚಾಕುವನ್ನ ತಗೊಂಡ್ ಬಂದಿದ್ದ ಈತ, ಆ ಚಾಕುವಿನಿಂದಲೇ ಏಕಾಏಕಿ ತನ್ವೀರ್ ಸೇಠ್ ಅವರ ಕತ್ತಿಗೆ ಚಾಕುವಿನಿಂದ ಈತ ಇರಿತಾನೆ. ಬನ್ನಿ ಮಂಟಪದಲ್ಲಿ ನಡೆದಿರುವಂತಹ ಘಟನೆ ರಾತ್ರಿ 11:30 ವೇಳೆಗೆ ನಡೆದಿದೆ.
ಆ ಮದುವೆ ಕಾರ್ಯಕ್ರಮದಲ್ಲೇ ಮದುವೆ ನಡೀತಿರ್ಬೇಕಾದ್ರೆ ಒಬ್ಬ ಫರ್ಹಾನ್ ಅನ್ನೋ ವ್ಯಕ್ತಿ, ಸುಮಾರು 25 ವರ್ಷ ಇರ್ಬೋದು, ಫರ್ಹಾನ್ ಅಂತೇಳಿ, ಫರ್ಹಾನ್ ಪಾಷಾ ಅಂತೇಳಿ ಅಂತ, ಅವರು ತನ್ವೀರ್ ಸೇಠ್ ಅವ್ರಿಗೆ ಒಂದು ಆಯುಧದಿಂದ, ಈ ಕತ್ತಿ ಅಂತ ಒಂದು ಆಯುಧದಿಂದ ಅವ್ರ ಮೇಲೆ ಅಸಾಲ್ಟ್ ಮಾಡಿ ಕುತ್ತಿಗೆ ಮೇಲೆ ಅಲ್ಲಿಂದ ಓಡೋದಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ಅಲ್ಲಿ ಸ್ಥಳೀಯ ಇದ್ದಂಥವ್ರು ಎಲ್ಲರೂ ಅವ್ರನ್ನ ಅಲ್ಲೇ ಅವ್ರನ್ನ ಹಿಡಿದು ಈಗ ಪೊಲೀಸರಿಗೆ ಒಪ್ಪಿಸಿರ್ತಾರೆ. ಆ ವ್ಯಕ್ತಿ ಪೊಲೀಸರ ನಮ್ಮ ಕಸ್ಟಡಿಯಲ್ಲಿದ್ದಾರೆ, ವಿಚಾರಣೆ ನಡೀತಾ ಇದೆ. ಈಗ ತನ್ವೀರ್ ಸೇಠ್ ಅವ್ರಿಗೆ ಅದೇನು ಇದಾಗಿತ್ತು, ಏಟಾಗಿದೆ, ಕುತ್ತಿಗೆದಲ್ಲಿ ಒಂದು ಏಟಾಗಿರ್ತಕ್ಕಂಥದ್ದನ್ನ ಎಲ್ಲ ವೈದ್ಯರು ಕೊಲಂಬಿಯಾ ಹಾಸ್ಪಿಟ್ಲಲ್ಲಿ ಇವಾಗ ಸರ್ಜರಿ ಮಾಡ್ತಾ ಇದ್ದಾರೆ.
ಸರ್, ಎಷ್ಟು ಪ್ರಮಾಣದಲ್ಲಿ ಗಾಯ ಆಗಿದೆ?
ಮುಂದೇನು ಕಾರಣ ಇನ್ನೂ ಪರಿಶೀಲನೆ ಮಾಡ್ಬೇಕು. ಪ್ರಾಥಮಿಕ ಹಂತದ ಮಾಹಿತಿ ನಮ್ಗೆ ಇನ್ನೂ ಏನು ತಿಳಿದು ಬಂದಿಲ್ಲ. ಇದ್ರ ಬಗ್ಗೆ ವಿಚಾರಣೆ ಮಾಡ್ತಾ ಇದ್ದೀವಿ.
ಇನ್ನು ಈ ಒಂದು ಘಟನೆ ಆದ ನಂತರ ಮಾಜಿ ಸಚಿವ UT Khader Columbia ಏಷ್ಯಾದ ಆಸ್ಪತ್ರೆಗೆ ಭೇಟಿ ಕೊಟ್ಟರು. ಬೆಳಗ್ಗೆ 10 ಗಂಟೆಗೆ ವೈದ್ಯರು ಹೆಲ್ತ್ ಬುಲೆಟಿನ್ ಅನ್ನ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಪುಟ್ಟಪ್ಪ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಪುಟ್ಟಪ್ಪ, ಯಾವ ಕಾರಣಕ್ಕಾಗಿ ನಡೆದಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಲಭ್ಯ ಆಗ್ತಾ ಇದೆಯಾ? ಹೇಗಾಯ್ತು ಆಕ್ಚುಲಿ? ಎಲ್ಲಿದ್ದ ಆತ, ಆತನ ಹಿನ್ನೆಲೆ ಏನು ಪುಟ್ಟಪ್ಪ?
ನವಿತಾ, ಆತನ ಹಿನ್ನೆಲೆ ಮತ್ತು ಆತ ಹೇಗೆ ಕೃತ್ಯವನ್ನು ಎಸಗಿದ ಅನ್ನೋದ್ರ ಬಗ್ಗೆ ಪೊಲೀಸರೇ ಮಾಹಿತಿಯನ್ನು ನೀಡಬೇಕಾಗಿದೆ. ಆದರೆ ಆತ ನಿನ್ನೆ ನಡೀತಾ ಇದ್ದಂಥ ಮದುವೆ ಸಮಾರಂಭದಲ್ಲಿ ಆತನು ಸಹ ಭಾಗಿಯಾಗಿದ್ದ. ಮೈಸೂರಿನ ಬಾಲಭವನ ಅಂದರೆ ಬನ್ನಿ ಮಂಟಪದ ಪಕ್ಕದಲ್ಲಿರುವಂಥ ಬಾಲಭವನದಲ್ಲಿ ಈ ಒಂದು ಮದುವೆ ಕಾರ್ಯಕ್ರಮ ನಡೀತಾ ಇತ್ತು. ಇದು ತನ್ವೀರ್ ಸೇಠ್ ಅವರ ಅಕ್ಕನ ಮಗನ ಮದುವೆ ಅಂತ ಹೇಳಲಾಗ್ತಾ ಇದೆ. ತುಂಬಾ ಆಪ್ತರ ಮದುವೆ ಆದ್ರಿಂದ ತಡರಾತ್ರಿವರೆಗೂ ಸಹ ಅವರು ಮದುವೆಯಲ್ಲಿ ಭಾಗಿಯಾಗಿದ್ರು. ಮದುವೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರ್ತಾ ಇತ್ತು, ಅಂದ್ರೆ ಆರ್ಕೆಸ್ಟ್ರಾ ನೆರವೇರ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಆರ್ಕೆಸ್ಟ್ರಾವನ್ನ ಕುಳಿತುಕೊಂಡು ಮೊದಲ ಸಾಲಿನಲ್ಲಿ ನೋಡ್ತಾ ಇದ್ರು. ತನ್ವೀರ್ ಸೇಠ್ ಮತ್ತು ಅವರ ಆಪ್ತರೆಲ್ಲರೂ ಸಹ ಮೊದಲ ಸಾಲಿನಲ್ಲಿ ಕುಳಿತಿದ್ರು. ಅಲ್ಲಿಗೆ ಸಾಮಾನ್ಯರಂತೆ ಬಂದಂತ ಫರಾನ್ ಏಕಾಏಕಿ ಜೇಬಿನಿಂದ ಇದ್ದಂತ ಕತ್ತಿನ ತೆಗೆದು ನೇರವಾಗಿ ತನ್ವೀರ್ ಸೇಠ್ ಅವರ ಕುತ್ತಿಗೆಗೆ ಹಾಕ್ತಾನೆ. ಆತ ಒಂದು ಬಾರಿ ಮಾತ್ರ ಪ್ರಯತ್ನವನ್ನು ಮಾಡಿ ತಕ್ಷಣ ಅಲ್ಲಿಂದ ಪರಾರಿಯಾಗುವಂತ ಪ್ರಯತ್ನವನ್ನು ಸಹ ಮಾಡ್ತಾನೆ. ಅಲ್ಲಿದ್ದಂತ ಎಲ್ರಿಗೂ ಸಹ ಒಂದು ಕ್ಷಣ ಆತಂಕ ಆಗುತ್ತೆ ಮತ್ತು ಏನ್ ನಡೀತಾ ಇದೆ ಅಂತ ಯೋಚನೆ ಮಾಡುವಷ್ಟರಲ್ಲಿ ತನ್ವೀರ್ ಸೇಠ್ ಅವರ ಕುತ್ತಿಗೆಯಿಂದ ಸಾಕಷ್ಟು ರೀತಿ ರಕ್ತ ಸುರಿತಾ ಇರ್ತದೆ. ತಕ್ಷಣ ಎಚ್ಚೆತ್ಕೊಂಡಂತ ಅಲ್ಲಿದ್ದಂತ ಸ್ಥಳೀಯರು ತನ್ವೀರ್ ಸೇಠ್ ಅವರನ್ನ ಆಸ್ಪತ್ರೆಗೆ ಸಾಗಿಸುವಂತ ಕೆಲಸಕ್ಕೆ ಮುಂದಾಗ್ತಾರೆ. ಮತ್ತಷ್ಟು ಮದುವೆಯಲ್ಲಿದ್ದಂತ ಎಲ್ಲ ಸ್ಥಳೀಯರು ಯಾರು ಹಲ್ಲೆಯನ್ನ ಮಾಡಿದ್ರು, ಯಾರು ಚೂರಿಯನ್ನ ಹಿಡಿದ್ರು, ಆತನ ಹಿಡಿದುಕೊಂಡು ಥಳಿಸಿ ತಕ್ಷಣ ಪೊಲೀಸರಿಗೆ ಕರೆ ಮಾಡಿ ಆತನನ್ನ ಪೊಲೀಸ್ ವಶಕ್ಕೂ ಸಹ ನೀಡ್ತಾರೆ. ಅದಾದ ನಂತರ ತನ್ವೀರ್ ಸೇಠ್ ಅವ್ರನ್ನ ಮೈಸೂರಿನ ಕೊಲಂಬಿಯಾ ಏಷ್ಯಾ ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆಯನ್ನು ನೆರವೇರಿಸಲಾಗಿದೆ. ಸುಮಾರು 6 ಹೊಲಿಗೆಗಳನ್ನ ಹಾಕಿ ಅವರಿಗೆ ಆಪರೇಷನ್ ಅನ್ನ ಮಾಡಲಾಗಿದೆ ಅನ್ನೋ ಒಂದು ಮಾಹಿತಿಯನ್ನ ಸದ್ಯಕ್ಕೆ ಪೊಲೀಸ್ನವರು ನೀಡ್ತಾ ಇದ್ದಾರೆ. ಆದ್ರೆ ಅವರ ಆರೋಗ್ಯ ಪರಿಸ್ಥಿತಿ ಹೇಗಿದೆ, ಪ್ರಾಣಕ್ಕೆ ಹಾನಿಯಾಗಿದೆಯಾ ಮತ್ತು ಅವರ ಈಗ ಸದ್ಯಕ್ಕೆ ಕುತ್ತಿಗೆ ಭಾಗದಲ್ಲಿ ಎಷ್ಟರ ಮಟ್ಟಿಗೆ ಗಾಯಗಳಾಗಿದೆ, ಇವು ಯಾವುದ್ರ ಬಗ್ಗೆಯೂ ಸಹ ಪೊಲೀಸರು ಮಾಹಿತಿಯನ್ನು ನೀಡ್ತಾ ಇಲ್ಲ.
ವೈದ್ಯರು 10 ಗಂಟೆ ಸುಮಾರಿಗೆ ಹೆಲ್ತ್ ಬುಲೆಟಿನ್ ಅನ್ನ ರಿಲೀಸ್ ಮಾಡ್ತಾರೆ ಅನ್ನೋ ಬಗ್ಗೆಯೂ ಸಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ರಾತ್ರಿಯಿಂದ ಸಾಕಷ್ಟು ಸಾರ್ವಜನಿಕರು ಹಾಗೂ ಅವರ ಅಭಿಮಾನಿಗಳು ಮತ್ತು ಆಪ್ತರೆಲ್ಲರೂ ಸಹ ತನ್ವೀರ್ ಸೇಠ್ ಅವರ ಭೇಟಿಗೆ ಬರ್ತಾ ಇದ್ದಾರೆ. ಮಾಜಿ ಸಚಿವರ ಅಂತ UT Khader ಅವರು ಸಹ ಇವತ್ತು ಆಸ್ಪತ್ರೆಗೆ ಭೇಟಿಯನ್ನು ನೀಡಿ ಅವರ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಸಿದ್ದರಾಮಯ್ಯನವರು ಸಹ ಇವತ್ತು ಸಂಜೆ ಒಳಗೆ ಆಸ್ಪತ್ರೆಗೆ ಬರ್ತಾರೆ ಅನ್ನೋ ಬಗ್ಗೆಯೂ ಸಹ ಮೂಲಗಳಿಂದ ಮಾಹಿತಿ ಲಭ್ಯವಾಗ್ತದೆ. ಆದ್ರೆ ಈ ಘಟನೆ ಯಾಕಾಗಿ ಆಯಿತು ಮತ್ತು ಆತನ ಹಿನ್ನೆಲೆ ಏನು, ಆತ ಯಾಕೆ ತನ್ವೀರ್ ಸೇಠ್ ಅವರ ಮೇಲೆ ಈ ರೀತಿಯಾದಂಥ ಒಂದು ಕೋಪವನ್ನು ಇಟ್ಕೊಂಡು ಕೊಲೆ ಮಾಡುವಂತ ಹಂತಕ್ಕೆ ಹೋಗಿದ್ದ ಅನ್ನೋ ಬಗ್ಗೆ ಯಾವುದೇ ರೀತಿಯಾದಂಥ ಒಂದು ಸ್ಪಷ್ಟವಾದ ಮಾಹಿತಿಗಳು ಸಿಗ್ತಾ ಇಲ್ಲ. ಸದ್ಯಕ್ಕೆ ಆತನ ವೃತ್ತಿಯ ಬಗ್ಗೆ ಮಾತ್ರ ಮಾಹಿತಿ ಸಿಗ್ತಾ ಇದೆ. ಆತ ಹ್ಯಾಂಡಿಕ್ರಾಫ್ಟ್ ಅಂದ್ರೆ ಕರಕುಶಲಗಳನ್ನ ವಸ್ತುಗಳನ್ನ ತಯಾರು ಮಾಡುವಂತ ಒಬ್ಬ ವ್ಯಕ್ತಿ ಆಗಿದ್ದ.
Okay
ಆತ ತನ್ವೀರ್ ಸೇಠ್ ಅವರಿಗೆ ಪರಿಚಯ ಇದ್ನ ಅಥವಾ ತನ್ವೀರ್ ಸೇಠ್ ಅವರಿಂದ ಪರಿಚಯ ಇಲ್ಲದೆ ಈ ರೀತಿಯಾದಂಥ ಕೃತ್ಯಕ್ಕೆ ಕೈ ಹಾಕಿದ್ನ, ಇದ್ಯಾವುದ್ರ ಬಗ್ಗೆಯೂ ಸಹ ಸ್ಪಷ್ಟವಾದಂಥ ಮಾಹಿತಿ ಇಲ್ಲ. ಸದ್ಯಕ್ಕೆ ತನ್ವೀರ್ ಸೇಠ್ ಅವರಿಗೆ ಚಿಕಿತ್ಸೆ ಮುಂದುವರಿತಾ ಇದ್ದು ಆತನ ವಿಚಾರಣೆಯೂ ಮುಂದುವರಿತಾ ಇದೆ.
okay, thank you Puttappa.